ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕಲ್ಲಹಳ್ಳಿ ಗ್ರಾಮದ ಭುವನೇಶ ಅಲಿಯಾಸ್ ಭೋಜೇಗೌಡ ಬಿನ್ ಚಿಕ್ಕೇಗೌಡ ಎಂಬುವರು ಬಿಗ್ಗದೇವನಹಳ್ಳಿ ಗ್ರಾಮದ ಸರ್ವೆ ನಂಬರ್ 76ರಲ್ಲಿ ಹೊಂದಿರುವ ಜಮೀನಿನಲ್ಲಿ ದನದ ಕೊಟ್ಟಿಗೆಯನ್ನು ನಿರ್ಮಾಣ ಮಾಡಿಕೊಂಡು ಅಲ್ಲಿಯೇ ಹಸುಗಳನ್ನು ಸಾಕುತ್ತಿದ್ದು, ಪ್ರತಿದಿನದಂತೆ ದಿನಾಂಕ 30-8-2025ರಂದು ದನಗಳನ್ನು ಮೇಯಿಸಿ ಕೊಟ್ಟಿಗೆಯಲ್ಲಿ ಮೇವು ಹಾಕಿ ಕಟ್ಟಿ ಬೀಗ ಹಾಕಿಕೊಂಡು ಕಲ್ಲಹಳ್ಳಿ ಗ್ರಾಮದ ತನ್ನ ವಾಸದ ಮನೆಗೆ ಬಂದಿರುತ್ತಾರೆ. ಅದೇ ದಿನ ರಾತ್ರಿ ಕಪ್ಪು ಬಣ್ಣದ ಒಂದು ಹಸು, ಕಪ್ಪು ಬಣ್ಣದ 3 ವರ್ಷದ ಕರುವನ್ನು ಕೊಟ್ಟಿಗೆಯ ಬೀಗ ಒಡೆದು ಕಳವು ಮಾಡಿರುತ್ತಾರೆ. ಈ ಬಗ್ಗೆ ಚಿಕ್ಕಮಗಳೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಭುವನೇಶ್ ಇವರು ದೂರು ನೀಡಿರುತ್ತಾರೆ. ಹಸು ಕಳವು ಆದ ಕೊಟ್ಟಿಗೆಯ ಸ್ವಲ್ಪ ದೂರದಲ್ಲಿ ಕಲ್ಲಳ್ಳಿ ಗ್ರಾಮದ ಪ್ರತೀಶ್ ಬಿನ್ ಹಿರಿಯಣ್ಣಗೌಡ ಅವರು ಉಪಸ್ಥಿತರಿದ್ದಾರೆ ಇಲ್ಲಿ. ಪ್ರತೀಶ್ ಬಿನ್ ಹಿರಿಯಣ್ಣಗೌಡ ಎಂಬುವರ ಕೋಳಿ ಫಾರಂನಲ್ಲಿ ಕೂಲಿ ಕೆಲಸಕ್ಕೆ ಬಂದಿದ್ದ ಕೂಲಿಕಾರರ ಗುಂಪಿನಲ್ಲಿದ್ದ ಭದ್ರಾವತಿಯ ಶೇಖರ್ ಮತ್ತು ಕೃಷ್ಣ ಎಂಬುವರು ಸುಮಾರು 15 ದಿನಗಳ ಹಿಂದೆ ಕೆಲಸದಿಂದ ನಿರ್ಗಮಿಸಿದ್ದು, ಅವರ ಸ್ನೇಹಿತನಾದ ಭದ್ರಾವತಿಯ ವೆಂಕಟೇಶ್ ಜೊತೆಗೂಡಿ ಕಡೂರು ತಾಲೂಕಿನ ಲಕ್ಷ್ಮೀಪುರ ಗ್ರಾಮದ ಗಂಗಾಧರ ಮತ್ತು ಅರ್ಜುನರವರ ಜೊತೆಗೂಡಿ ಬೊಲೆರೋ ಪಿಕಪ್ KA 18 A 8629 ನಂಬರಿನ ವಾಹನದಲ್ಲಿ ಹಸು ಕರುಗಳನ್ನು ಕದ್ದು ಸಾಗಿಸಿ ಭದ್ರಾವತಿಯ ಸಂತೆಯಲ್ಲಿ ಮಾರಾಟ ಮಾಡಲು ಪ್ರಯತ್ನಿಸಿರುತ್ತಾರೆ. ಸಂತೆಯಲ್ಲಿ ಇದ್ದಂಥ ಜನ ಇವರ ವರ್ತನೆಯನ್ನು ಗಮನಿಸಿ ಅನುಮಾನಗೊಂಡು ಭದ್ರಾವತಿಯ ಹೊಸೂರು ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿರುತ್ತಾರೆ. ಅದರಂತೆ ಭದ್ರಾವತಿ ಠಾಣೆಯ ಪೊಲೀಸ್ ಅಧಿಕಾರಿಗಳು ಕಳ್ಳರಿಂದ ಮಾಹಿತಿಯನ್ನು ಪಡೆದು ಚಿಕ್ಕಮಗಳೂರು ಗ್ರಾಮಾಂತರ ಪೊಲೀಸ್ ಠಾಣೆಗೆ ಮಾಹಿತಿ ರವಾನಿಸಿರುತ್ತಾರೆ. ಅದರಂತೆ ಚಿಕ್ಕಮಗಳೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಹಸುಗಳ ಮಾಲೀಕರಾದ ಭುವನೇಶ್ವರನ್ನು ಕರೆಯಿಸಿ ಎಫ್ಐಆರ್ ದಾಖಲಿಸಿದ್ದು, ಕಳ್ಳರು ಕದ್ದ ದನಗಳನ್ನು ಮತ್ತು ಕಳ್ಳರನ್ನು ಮತ್ತು ಕದ್ದ ದನಗಳ ಸಾಗಾಣಿಕೆ ಬಳಸಿದ ಬೊಲೆರೋ ಪಿಕಪ್ ವಾಹನವನ್ನು ವಶಪಡಿಸಿಕೊಂಡಿರುತ್ತಾರೆ. ಪ್ರಕರಣ ದಾಖಲಿಸಿಕೊಂಡ ಗ್ರಾಮಾಂತರ ಠಾಣೆಯ ಅಧಿಕಾರಿಗಳು ಹಸು ಕರುಗಳನ್ನು ಯಾವುದೇ ನ್ಯಾಯಾಲಯದ ಆದೇಶವಿಲ್ಲದಿದ್ದರೂ ಭುವನೇಶ್ವರವರಿಗೆ ನೀಡಿರುತ್ತಾರೆ. ಅಂದರೆ ಆ ಹಸು ಕರನ್ನು ಅವರ ಸುಪರ್ದ್ನಲ್ಲೇ ಇಟ್ಟುಕೊಂಡು ಇದೆಲ್ಲ ಮಹಾಜರಾಗಿ ಅದಾದ ನಂತರ ಕೋರ್ಟ್ ಆದೇಶ ಆದ ನಂತರ ಅವುಗಳನ್ನು ರಿಲೀಸ್ ಮಾಡಬೇಕಾಗಿತ್ತು ಪಾರ್ಟಿಗಳಿಗೆ. ಇವರು ಬಿಟ್ಟು ಕಳಿಸ್ಬಿಟ್ರು. ಬಿಟ್ಟು ಕಳಿಸಿದ ನಂತರ ಏನಾಯಿತು? ಆದರೆ ಕಳ್ಳರ ಮೇಲೆ, ಕಳ್ಳತನಕ್ಕೆ ಬಳಸಿದ ವಾಹನದ ಮೇಲೆ ಕಾನೂನು ಕ್ರಮ ಜರುಗಿಸಲು ಠಾಣಾಧಿಕಾರಿಗಳು ಹಿಂಡೇಟು ಹಾಕುತ್ತಿದ್ದಂತೆ ಕಾಣುತ್ತಿದೆ ಎಂದು ಭುವನೇಶ್ ಅವರು ರೈತ ಸಂಘಕ್ಕೆ ತಿಳಿಸಿದ್ದು, ತಕ್ಷಣ ರೈತ ಸಂಘದ ಪದಾಧಿಕಾರಿಗಳು ಗ್ರಾಮಾಂತರ ಪೊಲೀಸ್ ಠಾಣೆಗೆ ಹೋಗಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರನ್ನು ಭೇಟಿ ಮಾಡಿ ಸದರಿ ಪ್ರಕರಣದಲ್ಲಿ ಈಗಾಗಲೇ ಭದ್ರಾವತಿಯ ವೆಂಕಟೇಶ್, ಕಡೂರು ತಾಲೂಕಿನ ಲಕ್ಷ್ಮೀಪುರ ಗ್ರಾಮದ ಗಂಗಾಧರ ಮತ್ತು ಅರ್ಜುನ ಮತ್ತು ಕಳ್ಳತನಕ್ಕೆ ಬಳಸಿದ ವಾಹನ ತಮ್ಮ ವಶದಲ್ಲಿದ್ದು ಮತ್ತು ತಪ್ಪಿಸಿಕೊಂಡಿರುವ ಭದ್ರಾವತಿಯ ಶೇಖರ ಮತ್ತು ಕೃಷ್ಣ ಮತ್ತು ಕಳ್ಳತನದಲ್ಲಿ ಭಾಗಿಯಾಗಿರುವ ಇನ್ನೋರ್ವನನ್ನು ತಕ್ಷಣ ವಶಕ್ಕೆ ಪಡೆಯಬೇಕೆಂದು ಮತ್ತು ಪಾರದರ್ಶಕ ವಿಚಾರಣೆ ನಡೆಸಿ ಅಪರಾಧಕ್ಕೆ ಸಂಬಂಧಿಸಿದಂತೆ ಕಾನೂನಾತ್ಮಕ ಕ್ರಮ ಜರುಗಿಸಬೇಕೆಂದು ರೈತ ಸಂಘ ನೊಂದ ರೈತರ ಪರವಾಗಿ ಈಗಾಗಲೇ ಒತ್ತಾಯ ಮಾಡಿದೆ.
Isiri Today, voice of democracy.